ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಗೀಗ್ ಕಾರ್ಮಿಕರು ಮನೆ ಕೆಲಸದವರಿಗೆ ಮೈಕ್ರೋ ಕ್ರೆಡಿಟ್ ಯೋಜನೆ ಎಂಬ ಈ ಯೋಜನೆಯ ಬಗ್ಗೆ ನಾವು ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡ್ತಾ ಹೋಗ್ತೀನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಅಂದರೆ ಇದರ ಬಗ್ಗೆ ಸಂಪೂರ್ಣವಾಗಿ ನೀವು ತಿಳಿದುಕೊಳ್ಬೋದು. ಅಲ್ಲಲ್ಲಿ ನೀವು ಸ್ಕಿಪ್ ಮಾಡಿ ನೋಡಿದರೆ ಸಂಪೂರ್ಣವಾಗಿ ಅರ್ಥ ಆಗೋದಿಲ್ಲ. ಗಿಗ್ ಕಾರ್ಮಿಕರು ಅಥವಾ ಮನೆ ಕೆಲಸದವರು ಅಂದರೆ ಏನು, ಈ ಯೋಜನೆ ಅಂದರೆ ಏನು ಅನ್ನೋದನ್ನು ನೋಡೋಣ ಬನ್ನಿ. ಕೇಂದ್ರ ಸರ್ಕಾರ ಗಿಗ್ ಕಾರ್ಮಿಕರ ಆರ್ಥಿಕ ಸಬಲೀಕರಣಕ್ಕಾಗಿ ಹೊಸ ಮೈಕ್ರೋ ಕ್ರೆಡಿಟ್ ಯೋಜನೆ ಅಂದರೆ ಈ ಯೋಜನೆಯನ್ನು ತಂದಿದೆ, ಜಾರಿಗೆ ತಂದಿದೆ. ಗಿಗ್ ಕಾರ್ಮಿಕರು ಅಂದರೆ ಯಾರು ಅಂದರೆ ಝೊಮ್ಯಾಟೊ, Swiggy ಈ ಥರ ಓಲಾ, ಉಬರ್ನಂತಹ ಸಂಸ್ಥೆಗಳಲ್ಲಿ ಕೆಲಸ ಮಾಡುವಂತಹ ಕಾರ್ಯ ಕಾರ್ಯ ಕೆಲಸ ಮಾಡುವಂತಹ ಕಾರ್ಮಿಕರಿಗೆ ಗಿಗ್ ಕಾರ್ಮಿಕರು ಅಂತ ಹೇಳಿ ಕರೀತಾರೆ. ಇವರ ಸಬಲೀಕರಣಕ್ಕಾಗಿ ಜಾರಿಗೆ ತಂದಿರುವಂತಹ ಒಂದು ಯೋಜನೆಯಾಗಿದೆ ಇದು. ಇದನ್ನು ಎರಡು ಸಾವಿರದ ಇಪ್ಪತ್ತಾರರಿಂದ ಜಾರಿ ಮಾಡಲಾಗ್ತಿದೆ. ಯಾವುದೇ ಭದ್ರತೆ ಇಲ್ಲದೆ ಹತ್ತು ಸಾವಿರ ರೂಪಾಯಿವರೆಗೆ ಇದರಲ್ಲಿ ಸಾಲವನ್ನು ಪಡಿಬೋದು. ಈ ಹತ್ತು ಸಾವಿರ ರೂಪಾಯಿ ನೀವು ಮರುಪಾವತಿಸಿದರೆ, ಕರೆಕ್ಟ್ ಟೈಮ್ಗೆ ನೀವು ಮರು ಅದನ್ನು ವಾಪಸ್ ಕಟ್ಟಿದರೆ ಇನ್ನೂ ಹೆಚ್ಚಿನ ರಿ ದುಡ್ಡನ್ನು ನೀವು ಇದರಡಿಯಲ್ಲಿ ನೀವು ಪಡೆದುಕೊಳ್ಬೋದು ಅಂತ ಹೇಳಿ ಹೇಳಿದ್ದಾರೆ. ಆನ್ಲೈನ್ ಮೂಲಕ ಆರ್ಡರ್ ಮಾಡಿದ ವಸ್ತುಗಳು, ಆಹಾರ ಪದಾರ್ಥಗಳನ್ನು ಕೆಲವೇ ನಿಮಿಷಗಳಲ್ಲಿ ಮನೆಯ ಬಾಗಿಲು ತೆಗೆದುಕೊಂಡು ಬರುವಂತಹ ಅಸಂಘಟಿತ ಕಾರ್ಮಿಕರಾಗಿರುವಂತಹ ಈ ಗಿಗ್ ಕಾರ್ಮಿಕರು ಅಂದರೆ ಸಾಲ ಸೌಲಭ್ಯ ಸಿಗೋದಿಲ್ಲ ಇವರಿಗೆ ಅಷ್ಟು ಈಸಿಯಾಗಿ. ಹೀಗಾಗಿ ಇವರಿಗೆ ಈ ಯೋಜನೆಯನ್ನು ಜಾರಿಗೆ ತಂದಿದೆ. ಯಾರು ಅಂದರೆ Swiggy, ಝೊಮ್ಯಾಟೊ, ಓಲಾ, ಉಬರ್ನಂಥ ಸಂಸ್ಥೆಗಳಲ್ಲಿ ಕೆಲಸ ಮಾಡುವಂತಹ ಕಾರ್ಮಿಕರು ಮತ್ತು ಮನೆ ಕೆಲಸದವರ ಮನೆ ಕೆಲಸವನ್ನು ಮಾಡ್ತಾರಲ್ಲ ಅವರಿಗೆ ಆರ್ಥಿಕ ಸ ಅವರಂಥ ಅಂಥವರನ್ನು ಆರ್ಥಿಕವಾಗಿ ಸಬಲೀ ಸಬಲರನ್ನಾಗಿ ಮಾಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ಈ ಯೋಜನೆಯನ್ನು ಜಾರಿಗೆ ತಂದಿದೆ. ಪಿ ಎಂ ಸ್ವನಿಧಿ ಯೋಜನೆಯ ಮಾದರಿಯಲ್ಲಿಯೇ ಮಾದರಿಯಲ್ಲಿಯೇ ಗಿಗ್ ಕಾರ್ಮಿಕರಿಗಾಗಿ ಹೊಸ ಮೈಕ್ರೋ ಕ್ರೆಡಿಟ್ ಕಾರ್ಡ್ ಕ್ರೆಡಿಟ್ ಯೋಜನೆಯನ್ನು ಸರ್ಕಾರ ಜಾರಿಗೆ ತಂದಿದೆ. ಇದರಿಂದ ಗಿಗ್ ಕಾರ್ಮಿಕರಿಗೆ ಏನೆಲ್ಲ ಪ್ರಯೋಜನಗಳೇನು ಏನೆಲ್ಲ ಪ್ರಯೋಜನಗಳಿವೆ ಅಂದರೆ ಇಲ್ಲಿ ತಿಳಿಯೋಣ ಬನ್ನಿ ಏನೇನಿದೆ ಅನ್ನೋದನ್ನು. ಏನಿದು ಗಿಗ್ ಕಾರ್ಮಿಕರ ಮೈಕ್ರೋ ಕ್ರೆಡಿಟ್ ಯೋಜನೆ ಅಂದರೆ, ಕೇಂದ್ರ ಸರ್ಕಾರ ಈ ನೂ ನೂತನ ಯೋಜನೆಯನ್ನು ಪ್ರಮುಖವಾಗಿ ಈ ಶ್ರಮ್ ಪೋರ್ಟಲ್ನಲ್ಲಿ ನೋಂದಾಯಿತರಾದಂತಹ ಗಿಗ್ ಕಾರ್ಮಿಕರು ಮತ್ತು ಮನೆ ಕೆಲಸದವರಿಗೆ ಆರ್ಥಿಕ ಭದ್ರತೆಯನ್ನು ನೀಡುವ ಉದ್ದೇಶದಿಂದಾಗಿ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತಾರರಿಂದ ಈ ಯೋಜನೆಯನ್ನು ಇಪ್ಪತ್ತಾರರಿಂದ ಈ ಯೋಜನೆಯನ್ನು ಜಾರಿಗೆ ತಂದಿದೆ. ಯಾವುದೇ ಭದ್ರತೆ ಇಲ್ಲದೆ ಹತ್ತು ಸಾವಿರ ರೂಪಾಯಿಯನ್ನು ಅವರಿಗೆ ಕೊಡುತ್ತೆ. ಅದನ್ನು ಕರೆಕ್ಟ್ ಟೈಮ್ಗೆ ಕಟ್ಟಿದರೆ ಇಪ್ಪತ್ತರಿಂದ ಐವತ್ತು ಸಾವಿರದವರೆಗೂ ಸಹ ಅವರಿಗೆ ದುಡ್ಡನ್ನು ಕೇವಲ ಏಳು ಪರ್ಸೆಂಟ್ ಬಡ್ಡಿ ದ ಸಹಾಯಧನದಲ್ಲಿ ಬಡ್ಡಿ ಹಾಕಿ ಅದನ್ನು ದುಡ್ಡನ್ನು ಕೊಡ್ ಕೊಡ್ತಾರೆ. ನೀವು ಏಳು ಪರ್ಸೆಂಟ್ ಬಡ್ಡಿ ಸಹ ಬಡ್ಡಿ ರೂಪದಲ್ಲಿ ಅದನ್ನು ಕಟ್ಬೋದು.
ಕಾರ್ಮಿಕರು ತಮ್ಮ ಕೆಲಸಕ್ಕೆ ಬೇಕಾದಂತಹ ದ್ವಿಚಕ್ರ ವಾಹನ ಅಥವಾ ಸ್ಮಾರ್ಟ್ಫೋನ್ಗಳಂತಹ ತ ಅಂತಹವನ್ನು ನೀವು ತೆಗೆದುಕೊಳ್ಬೋದು ಈ ಯೋಜನೆಯಿಂದ ಅಂತ ಹೇಳಿ ಹೇಳಿದ್ದಾರೆ. ಪಿ ಎಂ ಸ್ವನಿಧಿ ಮಾದರಿಯಲ್ಲಿಯೇ ರೂಪಿತವಾಗಿರುವಂತಹ ಈ ಉಪಕ್ರಮವು, ಈ ಯೋಜನೆಯು ಕಾರ್ಮಿಕರನ್ನು ಆಯುಷ್ಮಾನ್ ಭಾರತ್ ಅಂತಹ ಆರೋಗ್ಯ ಯೋಜನೆಗಳೊಂದಿಗೆ ಜೋಡಿಸುವಂತ ಜೋಡಿಸುವ ಮೂಲಕ ಅವರ ಸಾಮಾಜಿಕ ಭದ್ರತೆಯನ್ನು ಬಲಪಡಿಸುವ ಉದ್ದೇಶವನ್ನು ಹೊಂದಿದೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಈ ಯೋಜನೆಯ ಮುಖ್ಯ ಅಂಶಗಳೇನು ಅಂದರೆ, ಈ ಯೋಜನೆಯನ್ನು ಕೇಂದ್ರ ವಸತಿ ಮತ್ತು ನಗರ ವ್ಯವಹಾರಗಳ ಸಚಿವಾಲಯವು ವಿಶೇಷವಾಗಿ ಗಿಗ್ ಕಾರ್ಮಿಕರು ಮತ್ತು ಮನೆ ಕೆಲಸದವರಿಗಾಗಿ ವಿನ್ಯಾಸಗೊಳಿಸಿದೆ. ಅರ್ಹ ಕಾರ್ಮಿಕರು ಯಾವುದೇ ಆಸ್ತಿ ಅಥವಾ ಖಾತ್ರಿ ಇಲ್ಲದೆ ಆರಂಭಿಕವಾಗಿ ಹತ್ತು ಸಾವಿರ ರೂಪಾಯಿಯನ್ನು ಪಡೆದುಕೊಳ್ಬೋದು. ನಂತರ ನೀವು ಇದನ್ನು ಕಟ್ಟಿದ ನಂತರ ಇಪ್ಪತ್ತರಿಂದ ಐವತ್ತು ಸಾವಿರ ರೂಪಾಯಿಯನ್ನು ಪಡಿಬಹುದು ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಏಳು ಪರ್ಸೆಂಟ್ ಬಡ್ಡಿ ಸಹ ಹೇಳಿದ್ನಲ್ಲ, ಅದು ಏಳು ಪರ್ಸೆಂಟ್ ಬಡ್ಡಿ ರೂಪದ ಬಡ್ಡಿಯನ್ನು ಹಾಕಿ ನೀವು ದುಡ್ಡನ್ನು ವಾಪಸ್ ಮಾಡಬೇಕಾಗುತ್ತೆ. ಡಿಜಿಟಲ್ ವಹಿವಾಟುಗಳನ್ನು ಉತ್ತೇಜಿಸಲು ಡಿಜಿಟಲ್ ಪಾವತಿ ಮಾಡುವವರಿಗೆ ಮಾಡುವ ಕಾರ್ಮಿಕರಿಗೆ ವಿಶೇಷ ಕ್ಯಾಶ್ ಬ್ಯಾಕ್ ಅಥವಾ ಆರ್ಥಿಕ ಪ್ರೋತ್ಸಾಹಧನಗಳನ್ನು ನೀಡಲಾಗುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಕಾರ್ಮಿಕರು ತಮ್ಮ ವೃತ್ತಿಗೆ ಅಗತ್ಯವಿರುವ ದ್ವಿಚಕ್ರ ವಾಹನ, ಸ್ಮಾರ್ಟ್ಫೋನ್ ಇವನ್ನೇನಾದರೂ ನೀವು ತೆಗೆದುಕೊಳ್ಬಹುದು. ನಿಮ್ಮ ಯೋಜ ಕೆಲಸಕ್ಕೆ ಅನುಗುಣವಾಗಿ ನಿಮಗೇನು ಯೂಸ್ ಆಗುತ್ತೋ ಅದನ್ನು ತೆಗೆದುಕೊಳ್ಬೋದು ಅಂತ ಹೇಳಿ ತಿಳಿಸಿದ್ದಾರೆ. ಇನ್ನು ಕಾರ್ಮಿಕರಿಗೆ ಸಂಪೂರ್ಣವಾಗಿ ಈ ಶ್ರಮ್ ಪೋರ್ಟಲ್ನಲ್ಲಿ ನೋಂದಾಯಿತರಾದ ಕಾರ್ಮಿಕರಿಗೆ ಮಾತ್ರ ಈ ಯೋಜನೆ ಲಭ್ಯವಿರುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಪಿ ಎಂ ಸ್ವನಿಧಿ ಮಾದರಿಯ ಪ್ರೇರಣೆ ಅಂದರೆ ಪಿ ಎಂ ಸ್ವನಿಧಿ ಯೋಜನೆ ಅಡಿಯಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗಾಗಿ ಜಾರಿಗೆ ತಂದಿದ್ರಲ್ಲ ಭೀಮಾ ಬಿ ಪಿ ಎಂ ಸ್ವನಿಧಿ ಯೋಜನೆ ಅಂತ ಹೇಳಿ, ಅದು ಅಭೂತಪೂರ್ವವಾದ ಯಶಸ್ಸನ್ನು ಕಂಡಿದೆ. ಆದ್ದರಿಂದ ಅದೇ ರೀತಿಯಲ್ಲಿಯೇ ಇದನ್ನು ಈ ಯೋಜನೆಯನ್ನು ಸಹ ಜಾರಿಗೆ ತಂದಿದೆ ಸರ್ಕಾರ ಅಂತ ಹೇಳಿ ಹೇಳಿದ್ದಾರೆ. ಇದು ಹೇಗೆ ಇನ್ನು ಅವರ ಜೀವನದಲ್ಲಿ ಯಶ್ ಇದಾಗುತ್ತೆ ಅಂದರೆ, ಅನ್ವಯಿಸುತ್ತೆ ಅಂದರೆ, ಡಿಜಿಟಲ್ ವೇದಿಕೆಗಳು ಉದ್ಯೋಗಾವಕಾಶಗಳನ್ನು ಸೃಷ್ಟಿಸಿದರೂ ಕಾರ್ಮಿಕರಿಗೆ ಉದ್ಯೋಗ ಭದ್ರತೆ ಕೊರತೆ ಇರೋದರಿಂದ ಸಣ್ಣ ಸಣ್ಣ ಮೊತ್ತದ ಸಾಲಗಳು ಅವರ ದೈನಂದಿನ ಆರ್ಥಿಕ ಸಂಕಷ್ಟಗಳನ್ನು ನೀಗಿಸಲು ಮತ್ತು ಕೆಲಸಕ್ಕೆ ಅಗತ್ಯವಾದ ಸಾಧನಗಳನ್ನು ಹೊಂದಲು ಸಹಕಾರ ಆಗಲಿದೆ ಈ ಯೋಜನೆ ಅಂತ ಹೇಳಿ ಹೇಳಿದ್ದಾರೆ. ಮತ್ತು ಗಿಗ್ ಕಾರ್ಮಿಕರನ್ನು ಔಪಚಾರಿಕ ವಲಯಕ್ಕೆ ತರಲು ಅಂದರೆ ಅವರಿಗೆ ಈ ಶ್ರಮ್ I D ಬಳಸಿಕೊಂಡು ಅವರನ್ನು ನೇರವಾಗಿ ಆಯುಷ್ಮಾನ್ ಭಾರತ್ ಆರೋಗ್ಯ ವಿಮಾ ಯೋಜನೆಯ ಫಲಾನುಭವಿಗಳಾಗಿ ಸೇರ್ಪಡೆಗೊಳಿಸಲಾಗ್ತಿದೆ. ಇದರಿಂದ ಅವರು ಮತ್ತು ಅವರ ಕುಟುಂಬದವರು ಸಹ ಉಚಿತವಾದ ವಯ ಗುಣಮಟ್ಟದ ವೈದ್ಯಕೀಯ ಚಿಕಿತ್ಸೆಯನ್ನು ಪಡೆಯಬಹುದು. ಈಗಾಗಲೇ ಕರ್ನಾಟಕ ಸರ್ಕಾರ ಜಾರಿಗೆ ತಂದಿರುವಂತಹ ಗಿಗ್ ವರ್ಕರ್ಸ್ ಆ್ಯಕ್ಟ್ ಆ ಕೇಂದ್ರ ಸರ್ಕಾರದ ಈ ಯೋಜನೆಗೆ ಆಧಾರವಾಗಿ ಇಟ್ಟುಕೊಂಡಿದೆ. ಈ ಮಾದರಿ ಅನ್ವಯ ಕೆಲಸದ ಸಮಯದಲ್ಲಿ ಸಮಯದಲ್ಲಿ ಏನಾದರೂ ಅವರಿಗೆ ಪ್ರಾಬ್ಲಮ್ಸ್ಗಳಾದರೆ, ಅಪಘಾತಗಳಾದರೆ ಅಪಘಾತ ವಿಮೆ ಮತ್ತು ಕರ್ನಾ ಕಾರ್ಮಿಕರ ಕುಟುಂಬದ ಭದ್ರತೆಗಾಗಿ ಜೀವ ಜೀವ ವಿಮೆ ಸೌಲಭ್ಯಗಳನ್ನು ಸಹ ಇದರಲ್ಲಿ ಸೇರಿಸಿಕೊಂಡಿದೆ. ವಯಸ್ಸಾದ ಕಾಲದಲ್ಲಿ ಆರ್ಥಿಕ ನೆರವು ನೀಡಬೇಕು ಇಂಥ ಜನರಿಗೆ, ಗಿಗ್ ಕಾರ್ಮಿಕರಿಗೆ ಮತ್ತು ಮನೆ ಕೆಲಸದವರಿಗೆ ಅಂತ ಹೇಳಿ ಸೂಕ್ತವಾದ ಪಿಂಚಣಿ ಯೋಜನೆಯನ್ನು ಸಹ ತರಬೇಕು ಅಂತ ಹೇಳಿ ಸರ್ಕಾರ ಚಿಂತನೆಯನ್ನು ನಡೆಸ್ತಾ ಇದೆ ಅಂತ ಹೇಳಿ ಈ ಯೋಜನೆಯ ಮೂಲಕ ನಿಮಗೆ ತಿಳಿಸಿದ್ದಾರೆ. ಇನ್ನು ನೋಂದಣಿ ಪ್ರಕ್ರಿಯೆ ಹೇಗಿರುತ್ತೆ ಅಂದರೆ, ಈ ಮೈಕ್ರೋ ಕ್ರೆಡಿಟ್ ಯೋಜನೆಯ ಲಾಭ ಪಡೆಯಲು ಕಾರ್ಮಿಕರು ಕಡ್ಡಾಯವಾಗಿ ಕೇಂದ್ರ ಸರ್ಕಾರದ ಇ ಶ್ರಮ್ ಪೋರ್ಟಲ್ನಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡಿರಬೇಕು. ನೋಂದಾಯಿತ ಪ್ರತಿಯೊಬ್ಬ ಕಾರ್ಮಿಕರು ಸರ್ಕಾರದಿಂದ ನೀಡಲಾದ ಅಧಿಕೃತ ಗುರುತಿನ ಚೀಟಿ, ಯೂನಿವರ್ಸಲ್ ಅಕೌಂಟ್ ನಂಬರನ್ನು ಹೊಂದಿರುವುದು ಇಂಪಾರ್ಟೆಂಟ್ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಯೋಜನೆಯ ಪಾರದರ್ಶಕತೆಗಾಗಿ ಮತ್ತು ನೇರ ನಗದು ವರ್ಗಾವಣೆಗಾಗಿ ಇ ಶ್ರಮ್ ಗುರುತಿನ ಚೀಟಿಯನ್ನು ಪ್ರಾಥಮಿಕ ದಾಖಲೆಯಾಗಿ ಬಳಸಲಾಗುತ್ತದೆ. ಇ ಶ್ರಮ್ ಕಾರ್ಡ್ ಇಲ್ಲಿ ಇಂಪಾರ್ಟೆಂಟ್ ಆಗಿ ಬೇಕೇ ಬೇಕು ಅಂತ ಹೇಳಿ ಹೇಳಿದ್ದಾರೆ. ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಅಧಿಕೃತ ಅಂಕಿ ಅಂಶಗಳ ಪ್ರಕಾರ ದೇಶದಾದ್ಯಂತ ಈಗಾಗಲೇ ಐದು ಪಾಯಿಂಟ್ ಜೀರೋ ಒಂಬತ್ತು ಲಕ್ಷಕ್ಕೂ ಅಧಿಕ ಗಿಗ್ ಮತ್ತು ಪ್ಲಾಟ್ಫಾರ್ಮ್ ಕಾರ್ಮಿಕರು ಈ ಪೋರ್ಟಲಲ್ಲಿ ಯಶಸ್ವಿಯಾಗಿ ನೋಂದಾಯಿಸಿಕೊಂಡಿದ್ದಾರೆ. ಎರಡು ಸಾವಿರದ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಪ್ರಕಾರ ಐದು ಪಾಯಿಂಟ್ ಜೀರೋ ಒಂಬತ್ತು ಲಕ್ಷಕ್ಕೂ ಜನ ಇನ್ ಈ ಪೋರ್ಟಲಲ್ಲಿ ನೋಂದಾಯಿಸಿಕೊಂಡಿದ್ದಾರೆ ಅಂತ ಹೇಳಿ ತಿಳಿಸಿದ್ದಾರೆ. ಈ ರೀತಿಯಾಗಿ ಯಾರು ಮೊದಲೇ ನೋಂದಣಿಯನ್ನು ಮಾಡ್ಕೊಂಡಿದ್ದೀರಲ್ಲ ಮತ್ತು ಅವರು ಪರಿಶೀಲನೆಗೊಳಗಾದ ಕಾರ್ಮಿಕರಿಗೆ ಈ ಯೋಜನೆಯು ಜಾರಿಯಾದಾಗ ಮೊದಲ ಆದ್ಯತೆಯ ಮೇಲೆ ಸಾಲ ಸೌಲಭ್ಯ ಸಿಗಲಿದೆ. ಮೊದಲ ಆದ್ಯತೆಯನ್ನು ಯಾರು ಮುಂಚೆ ನೋಂದಣಿಯನ್ನು ಮಾಡ್ಕೊಂಡಿರ್ತಾರೋ ಅವರಿಗೆ ಮೊದಲ ಆದ್ಯತೆ ಸಿಗುತ್ತೆ ಈ ಸಾಲದ ಸೌಲಭ್ಯದಲ್ಲಿ ಅಂತ ಹೇಳಿ ಹೇಳಿದ್ದಾರೆ. ಈ ಶ್ರಮ್ ಪೋರ್ಟಲ್ ಕೇವಲ ಸಾಲಕ್ಕಾಗಿ ಮಾತ್ರವಲ್ಲದೆ ಗಿಗ್ ಕಾರ್ಮಿಕರನ್ನು ಗುರುತಿಸಿ ಅವರಿಗೆ ಸರ್ಕಾರದ ಇತರ ಸಾಮಾಜಿಕ ಭದ್ರತೆಯನ್ನು ಕೂಡ ತಲುಪಿಸಲು ಪ್ರಮುಖವಾದಂತಹ ಕ ಕೊಂಡಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ ಅಂತ ಹೇಳಿ ಹೇಳಿದ್ದಾರೆ. ಇಷ್ಟು ಈ ಯೋಜನೆಯ ಸಂಪೂರ್ಣ ಯೋಜನೆಯ ಮುಖ್ಯಾಂಶಗಳಾಗಿದೆ. ನಿಮಗೆ ಈ ಈ ವಿಡಿಯೋ ಇಷ್ಟ ಆಗಿದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇದೇ ರೀತಿಯ ಸರ್ಕಾರಿ ಯೋಜನೆಗಳ ಬಗ್ಗೆ ಮಾಹಿತಿ ಬೇಕು ಅಂದರೆ ನನ್ನ ಚಾನಲನ್ನು ಸಮ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you so much.